ಏನ್ರಿ ವಿಜಯಣ್ಣವ್ರು ಬಂದಾರ, ಅಧ್ಯಕ್ಷರು ಬಂದಾರ, ಕೇಳಿಸ್ಬೇಕಲ್ರಿ ಮ್ಯಾಲ್ನವ್ರಿಗೆ. ಬೋಲೋ ಭಾರತ್ ಮಾತಾ ಕಿ. ಮೊಟ್ಟ ಮೊದಲು ಊರ ದೇವತೆಗೆ ವಂದಿಸಿ ಇವತ್ತಿನ ದಿನ ಅಧ್ಯಕ್ಷರಾದ ಮೇಲೆ ನಮ್ಮ ಜಿಲ್ಲೆಗೆ ಪ್ರಥಮ ಬಾರಿ ಬಂದಿರತಕ್ಕಂಥ ನಮ್ಮ ರಾಜ್ಯ ಅಧ್ಯಕ್ಷರೇ, ಇವತ್ತಿನ ದಿನ ನನಗೆ ಬಹಳ ಅಂತ ಸಂತೋಷ ಆಗ್ಯದ. ಪಕ್ಷದ ತರುಣ ಅಧ್ಯಕ್ಷರು ಅವರು ಅಧ್ಯಕ್ಷರಾದ ಮೇಲೆ ಬಹಳ ಜನ ಹೇಳಿದ್ರು, ಇಡೀ ರಾಜ್ಯದ ತುಂಬ ಸಂಚಲನ ಮೂಡಿದೆ ಅನ್ನತಕ್ಕಂಥ ಮಾತು, ಅದನ್ನು 100ಕ್ಕೆ 100 ಸತ್ಯ ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ನಾನು ಇಷ್ಟೇ ಒಂದು ಎರಡೇ ಮಾತು. ನಾನು ಹಿಂದೆ ಈ ಕ್ಷೇತ್ರದಲ್ಲಿ ನಾಡಿ ಮಿಡಿತ ನಾನು ನೋಡಿದ್ದೀನಿ. ನನ್ನ ಕ್ಷೇತ್ರ ಅಷ್ಟೇ ಅಲ್ಲ, ದೇಶದಲ್ಲಿ ಜನರ ನಾಡಿ ಮಿಡಿತನೂ ಕೂಡ ನಾನು ತಿಳ್ಕೊಂಡಿದ್ದೀನಿ. ಅದೇನಪ್ಪ ಅಂತಂದರೆ, ಈ ದೇಶ ಅತ್ಯಂತ ಸುಭದ್ರವಾಗಿರಬೇಕಾದ್ರೆ ಈ ದೇಶಕ್ಕೆ ನರೇಂದ್ರ ಮೋದಿಯ ನಾಯಕತ್ವ ಅತ್ಯಂತ ಅವಶ್ಯಕತೆ ಅನ್ನತಕ್ಕಂಥ ಒಂದು ನಿರ್ಣಯ ಜನರ ಮನಸ್ಸಿನಲ್ಲಿ ಮುಟ್ಟಿದೆ ಅನ್ನತಕ್ಕಂಥದ್ದು ನಾನು ಹೇಳಿ, ಅದರ ಜೊತೆಗೆ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅತ್ಯಂತ ಅಪಾರವಾದಂಥ ಕೊಡುಗೆಯನ್ನು ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರೆ. ನೀವು ನೋಡ್ರಿ, ಬರೀ ಹಿಂದೆ ಈ ನಮ್ಮ ಜಿಲ್ಲೆಯಲ್ಲಿ ಬರೀ ಒಂದೇ ಒಂದು ನ್ಯಾಷನಲ್ ಹೈವೇ ಇತ್ತು. ಇವತ್ತು 7 ನ್ಯಾಷನಲ್ ಹೈವೇಗಳನ್ನು ಮಾಡಿ ಸುಮಾರು ಸಾವಿರಾರು ಕೋಟಿ ಹಣವನ್ನು ಖರ್ಚು ಮಾಡತಕ್ಕಂಥ ಪ್ರಯಾಸ ನಮ್ಮ ಜಿಲ್ಲೆಯಲ್ಲಿ ಆಗಿದೆ ಅನ್ನತಕ್ಕಂಥದ್ದು ಸಂತೋಷದಿಂದ ನಾನು ಹೇಳಿ, ಅದರ ಜೊತೆಗೆ ರೈಲ್ವೆಗೂ ಕೂಡ ರೈಲ್ವೆಯ ಸ್ಟೇಷನ್ ಅಭಿವೃದ್ಧಿಗೆ, ರೈಲ್ವೆಯ ಹಳಿಗಳಿಗೆ ಡಬಲ್ ಹಳಿ ಆಯಿತು. ಇವತ್ತು ಸುಮಾರು 130 ಕೋಟಿ ರೂಪಾಯಿ ಹಣವನ್ನು ಮಂಜೂರಾತಿ ಮಾಡ್ಯಾರ. ಒಟ್ಟಾರೆ ನಮ್ಮ ಜಿಲ್ಲೆಗೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಹಣ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ ನಾನು 9 ವರ್ಷಗಳಿಗೆ ಖರ್ಚಾಗಿದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ನಾನು ಹೇಳಿ, ನಾನು ವಿಜೇಂದ್ರ ಸಹೋದರಿಗೆ ಒಂದೇ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ತಾವು ಯಾವುದಕ್ಕೂ ಯಾವತ್ತೂ ಕೂಡ ತಾವು ಯಾವುದೂ ತಿಳ್ಕೊಬಾರ್ದು. ನಮ್ಮ ಜಿಲ್ಲೆಯ ಜನರ ಮಾಡಿ ಮಾಡಿ ನಾಡಿ ಮಿಡಿತ ಸುಮಾರು 45 ವರ್ಷದಿಂದ ನಾನು ನೋಡಿದ್ದೀನಿ. ಆದರೆ ಇದು ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಕಾಂಗ್ರೆಸ್ ವಿರೋಧವಾಗಿರ್ತಕ್ಕಂಥ ಜಿಲ್ಲೆ ಇದು. ಮುಂಚಿನಿಂದ ನಾವು ನೋಡಿದ್ದೀನಿ. ನಾನು ಒಬ್ಬ ದಲಿತ ಮನುಷ್ಯ. ಈ ಜಿಲ್ಲೆಯಲ್ಲಿ ಪಕ್ಷದ ಅಧ್ಯಕ್ಷನಾಗಿದ್ದಾಗ ಅವತ್ತು ವಿಧಾನಸಭೆಯ ಚುನಾವಣೆ ನಡೆದಾಗ 16ರಲ್ಲಿ 17ರಲ್ಲಿ 14 ಸೀಟುಗಳನ್ನು ಗೆಲ್ಲಿಸಿರ್ತಕ್ಕಂಥ ಅದು ಕೀರ್ತಿ Bijapur ಜಿಲ್ಲೆಯ ಜನಗೆ ಹೋಗ್ತದ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಲನೂ ಕೂಡ ಆಗ್ತಿತ್ತು. ಯಾವುದೋ ಈ ಕಾಂಗ್ರೆಸ್ಸಿನ ಸಹೋದರರು ಎಲ್ಲ ಸುಳ್ಳನ್ನು ಹೇಳಿ ಮತಗಳನ್ನು ಪಡ್ಕೊಂಡಿದ್ದಾರೆ. ಆದರೆ ಒಂದೇ ಒಂದು ನಾನು ಹೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದಲ್ಲಿ ಯಾಕಂದರೆ ನಮ್ಮ ಪಕ್ಷದ ಅಧ್ಯಕ್ಷರು ನಿರಾಣಿ ಸಾಹೇಬರು, ಆಮೇಲೆ ನಮ್ಮ ನಡಹಳ್ಳಿ ಸಾಹೇಬರು ರಾಜ್ಯ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಕೆಲಸವನ್ನು ಹೇಳ್ಯಾರ. ಆದರೆ ನಾನು ಒಂದೇ ಒಂದು, ಈ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ನೀರಾವರಿಯ ಮಹತ್ವವನ್ನು, ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಯಡಿಯೂರಪ್ಪಣ್ಣವ್ರ ಕಾಲಕ್ಕೆ ನಮ್ಮ ಸರ್ಕಾರ ಇದ್ದಾಗ ಆ ಒಂದು ಕೆಲಸವನ್ನು ಮಾಡಿ ಈ ರಾಜ್ಯದ ಜನರಿಗೆ ತೋರಿಸಿಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಯಡಿಯೂರಪ್ಪಣ್ಣಗೆ ಹೋಗ್ತದ ಅಂತಕ್ಕಂಥ ಮಾತವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿ, ನಮ್ಮ ಜಿಲ್ಲೆಯ ಜನ ಭಾಳ ಒಳ್ಳೆಯವರದ. ಅಧ್ಯಕ್ಷರೇ, ತಾವು ಯಾವುದೂ ಕೂಡ ಚಿಂತೆ ಮಾಡೋದು ಬೇಡ. ಇಲ್ಲಿ ಅತ್ಯಂತ ಪಕ್ಷ ಸದೃಢವಾಗ್ಯದ. ramesh jigajinagi ಏನೇ ಹೇಳ್ಕೊತಿರ್ಗೇಳಿ, ಆದ್ರೆ ಪಕ್ಷ ಬಿಟ್ಟು ಜನ ಮಾತ್ರ ಓಟ್ ಹಾಕೋದಿಲ್ಲ ಅಂತಕ್ಕಂಥದ್ದು ನಾನು ಹಿಂದೆ ನೋಡಿದ್ದೀನಿ ಅಂತಕ್ಕಂಥ ಮಾತವನ್ನು ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.